ನೆಂಡ್ರು ಬೆಂಕಿ ಪಟ್ನ ಇಲ್ಲ ಅಂತವಳೆ. ಹೌದಪ್ಪ, ಹೌದು.
ನಿವೃತ್ತ ನೌಕರರ ವೇದಿಕೆಗೆ ಹೋರಾಟ, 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 ಹೋರಾಟ! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಿವೃತ್ತ ನೌಕರರ ವೇದಿಕೆಗೆ, ನಿವೃತ್ತ ನೌಕರರ ವೇದಿಕೆಗೆ ನಮ್ಮ ಹೋರಾಟ, ನಮ್ಮ ಹೋರಾಟ, ನಮ್ಮ ಹೋರಾಟ, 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 ಹೋರಾಟ! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿ?
ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಅಣ್ಣ ಏನ್ ಮಾಡ್ದಣ್ಣ? ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ. ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಅಣ್ಣ ಹೆಂಗ್ ಹೇಳಣ್ಣ ಮುಂದಿನ ಕಥೆಯ? ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ, ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀರಾ. ತಾವೇನಿಟ್ಟಿದ್ದೀರಾ ಸರ್ ಬೇಡಿಕೆ ಸರ್ಕಾರ ಕೇಳಿ ಸರ್.
ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ನಮ್ಮ ಬೇಡಿಕೆ ಇಷ್ಟೇ ಸರ್. ನಾವು 1-7-2022ರಿಂದ 31-7-2024ರವರೆಗೆ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ 26,743 ಒಂದು ಜನ ನಾವು ಇಲ್ಲಿ ಸೇರಿದ್ದೀವಿ ಸರ್. ಕಾರಣ ಇಷ್ಟೇ, ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಿಮಗೆ. ಒಂದು ವಾರ ಕೆಲಸ ಮಾಡಿಸ್ಬಿಟ್ಟು ಜಮೀನ್ದಾರ ಸೋಮವಾರದಿಂದ ಶನಿವಾರದವರೆಗೆ, ನಾನು ಬುಧವಾರ, ಗುರುವಾರ, ಶುಕ್ರವಾರದವರೆಗೆ ಮಾತ್ರ ಕೂಲಿ ಕೊಡ್ತೀನಿ, ಸೋಮವಾರ ಮಂಗಳವಾರದವರೆಗೆ ಕೂಲಿ ಕೊಡಲ್ಲ ಅನ್ನೋ ಸ್ಥಿತಿ ನಮಗೆ ತಂದಿಟ್ಟಿದ್ದಾರೆ. ಅಂದರೆ 1-7-22ರಿಂದ 24ರವರೆಗೆ ನಮಗೆ ಕೆಲಸ ಮಾಡಿರೋರಿಗೆ ಏಳನೇ ವೇತನದ ಆಯೋಗಕ್ಕೆ ಅನುಗುಣವಾಗಿ ನಮಗೆ ನಿವೃತ್ತಿ ಉಪಾದಾನಗಳನ್ನ ಕೊಟ್ಟಿಲ್ಲ. ಅದಕ್ಕೆ ನಾವು ಚರ್ಚೆ ಮಾಡ್ತಾ ಇದೀವಿ ಸರ್. ನಮ್ಮ ಹೋರಾಟ ಕೂಡ ನಮ್ಮ ಮೂರು ಬೇಡಿಕೆಗಳು ಪ್ರಮುಖವಾಗಿ DCRG, commutation ಮತ್ತು ಗಳಿಕೆ ರಜೆ ನಗದೀಕರಣ, ಈ ಮೂರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಅನ್ಯಾಯವಾದ್ದಲ್ಲ. ನಾವು ಆರನೇ ವೇತನದ ಆಯೋಗದಲ್ಲಿ ನಿವೃತ್ತಿ ಆಗಿಲ್ಲ, ನಾವು ಏಳನೇ ವೇತನದ ಆಯೋಗದಲ್ಲಿ ನಿವೃತ್ತಿ ಆಗಿದ್ದೀವಿ. ನಾವು ಏಳನೇ ವೇತನದ ಆಯೋಗದಲ್ಲಿ ಕೆಲಸ ಮಾಡಿದ್ದೀವಿ 25 ತಿಂಗಳು. ಆ 25 ತಿಂಗಳ ಅವಧಿಯಲ್ಲಿ ಕೆಲಸ ಮಾಡಿರೋ ನೌಕರರಿಗೆ ಸರ್ಕಾರ ಭೇದ ಭಾವ ಮಾಡಿದೆ. ಮಿಕ್ಕವ್ರಿಗೆ ಕೊಡ್ತಾ ಇದೆ, ನಮಗೆ ಕೊಡ್ತಾ ಇಲ್ಲ. ಇದನ್ನ ಇಟ್ಕೊಂಡು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಸರ್. ನಮ್ಮ ಹೋರಾಟ ನ್ಯಾಯಯುತವಾಗಿದ್ದು ನಾವು ನ್ಯಾಯಯುತವಾಗಿ ನಮ್ಮ ಬೇಡಿಕೆಯನ್ನು ಕೇಳಿ ಅಂತ ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ಕೇವಲ ನಾವು ಭಿಕ್ಷೆ ಬೇಡ್ತಾ ಇಲ್ಲ. ನಮ್ಮ ಹೋರಾಟಕ್ಕೆ ನಾವು ಕೇಳ್ತಾ ಇರೋದು ನಮ್ಮ ಹಕ್ಕು, ನಮ್ಮ ಹಕ್ಕಿನ ಹಣವನ್ನು ನಾವು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಸರ್, ನೀವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀರಾ. ಇದಕ್ಕೆ ಇಲಾಖೆಗೆ ಸಂಬಂಧಪಟ್ಟಿದ್ದ ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ ಮಂತ್ರಿಗಳಾಗಲಿ ತಾವು ಬಂದು ಏನಾದರೂ ನಿಮ್ಮ ಹತ್ರ ಮನವಿ ತಗೊಂಡು ಏನಾದರೂ ಭರವಸೆ ಕೊಟ್ಟಿದ್ದಾರಾ?
ಸರ್, ನಿನ್ನೆ ಇಲಾಖೆಯಿಂದ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳಾದ ಶ್ರೀಯುತ ರೇಜು ಅವರು ಬಂದಿದ್ರು ಸರ್. ಆದರೆ ಅವರು ಭರವಸೆಯನ್ನು ಕೊಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ನಾವು ಆ ಭರವಸೆಯನ್ನು ಒಪ್ತಾ ಇಲ್ಲ ಸರ್. ನಮಗೆ ಯಾವುದಾದ್ರೂ ಒಂದು ನಿರ್ಧಾರ ಬೇಕು. ಇಲ್ಲ ಕೊಡ್ತೇವೆ, ಇಲ್ಲ ಕೊಡಲ್ಲ. ಎರಡು ನಿರ್ಧಾರದಲ್ಲಿ ಒಂದು ನಿರ್ಧಾರ ಬಂದರೆ ಮಾತ್ರ ನಾವು ನಮ್ಮ ಧರಣಿಯನ್ನು ಮುಕ್ತಾಯಗೊಳಿಸ್ತೀವಿ, ಇಲ್ಲ ನಾವು ಕಂಟಿನ್ಯೂ ಮಾಡ್ತೀವಿ ಅನ್ನೋ ಭರವಸೆ ಮಾತನ್ನು ಅವ್ರಿಗೆ ಹೇಳ್ಕಳಿಸ್ತೀವಿ ಸರ್ ನಾವು.
ಸರ್, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಒಟ್ಟಾರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾವು ಇದುವರೆಗೆ ತಾಲೂಕು ಹಂತದಿಂದ, ತಾಲೂಕು ತಹಸೀಲ್ದಾರರಿಂದ ಹಿಡಿದು ಜಿಲ್ಲಾಧಿಕಾರಿಗಳಿಂದ ಹಿಡಿದು ಪ್ರತಿಯೊಬ್ಬ ಶಾಸಕರಿಂದ ಹಿಡಿದು ಪ್ರತಿಯೊಬ್ಬ ಮಂತ್ರಿಗಳಿಂದ ಹಿಡಿದು ಎಲ್ಲ ಉಸ್ತುವಾರಿ ಸಚಿವರಿಂದ ಹಿಡಿದು ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ನಾವು ಕೇಳೋದಿಷ್ಟೇ, ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಡಿ. ಆಮೇಲೆ ಇದು ಒನ್ ಟೈಮ್ ಸೆಟ್ಲ್ಮೆಂಟು ಸರ್. ನಾವು ಇದನ್ನ ವರ್ಷ ಪೂರ್ತಿ ಕೊಡಿ ಅಂತ ಕೇಳಲ್ಲ ಅವ್ರಿಗೆ. ನಮ್ಗೆ ಒನ್ ಟೈಮ್ ಸೆಟ್ಲ್ಮೆಂಟು, ನಮ್ಗೆ ಆಗಿರೋ ಅನ್ಯಾಯವನ್ನು ಸರಿಪಡಿಸ್ಕೊಡಿ ಅನ್ನೋ ಮಾತನ್ನ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ, ಇದು ಇಲಾಖೆಗೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು, ಮಂತ್ರಿಗಳು ಬರಲಿಲ್ಲ ಅಂದರೆ ತಾವೇನಿದ್ದೀರೋ ಮುಖಂಡರು, ತಾವು ಹಿರಿಯರಿದ್ದೀರಾ, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ, ಒಂದು ನಾಲ್ಕೈದು ಜನ ಹೋಗಿ ಒಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ನೀವೇ ಕುತ್ಕೊಂಡು ಮಾತುಕತೆ ಮಾತಾಡಿ ಒಂದು ಬಗೆಹರಿಸ್ಕೋಬೋದು. ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ, ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾವು ಈಗಾಗಲೇ 13 ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೀವಿ ಸರ್. ಅವರು ನಮಗೆ ಒಂದು ಸಭೆಯನ್ನು ಏರ್ಪಡಿಸಲಿಕ್ಕೆ ಸಮಯವನ್ನು ಇದುವರೆಗೂ ಕೊಟ್ಟಿಲ್ಲ. ನಮಗೆ ಬೆಳಗಾವಿ ಅಧಿವೇಶನ ಸಮಯದಲ್ಲಿ ನಾವು ಅವ್ರನ್ನ ಭೇಟಿ ಮಾಡಿದ್ವಿ. ಅವರೇ ಕರೆಸಿ ಮಾತನಾಡಿದ್ರು. ನಮ್ಮ ತಂಡದ 5 ಜನರನ್ನು ಕರೆಸಿ ಮಾತನಾಡಿದ್ರು. ನಿಮಗೆ ಒಂದು ಡೇಟನ್ನು ಫಿಕ್ಸ್ ಮಾಡ್ತೀವಿ, ಸಭೆಯನ್ನು ಮಾಡ್ತೀವಿ, ಮಾತಾಡೋಣ ಅಂತ ಹೇಳಿದ್ರು. ಆದರೆ ಇದುವರೆಗೂ ನಮ್ಗೆ ಆ ಸಭೆಯನ್ನು ಕರೆದಿಲ್ಲ. ಹಾಗಾಗಿ ನಾವು ಇವತ್ತು ಈ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ಸರ್. ಅವರು ಮಾಡದೇ ಇರೋ ಕಾರಣಕ್ಕಾಗಿ ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ. ಎಲ್ಲಿವರೆಗೆ ನಮಗೆ ಸರ್ಕಾರದಿಂದ ಭರವಸೆ ಸಿಗೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಸರ್.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಸರ್. ನಾನು ರಾಜ್ಯ ಸಂಚಾಲಕ, ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು. ಜೊತೆಗೆ ನಾನು ಮಂಡ್ಯ ಜಿಲ್ಲೆಯ ಜಿಲ್ಲಾ ಸಂಚಾಲಕ ಸರ್.
ನಮಸ್ತೆ, ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಹೇಳಿ ಸರ್, ಇದಕ್ಕೆ ತಮ್ಮ ಬೇಡಿಕೆಗಳು, ಮನವಿಗಳು ಸರ್ಕಾರಕ್ಕೆ ಏನು ಸಲ್ಲಿಸಿದ್ದೀರಾ, ಯಾವ ಥರ ಸೂಕ್ತ ಸ್ಪಂದನೆ ಏನಾದ್ರು ಸಿಕ್ಕಿದೆಯಾ ಹೇಳಿ ಸರ್.
ನಾವು ಈಗಾಗಲೇ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮತ್ತು ಬೆಳಗಾಂನಲ್ಲೂ ಸಹ ನಾವು ನಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೋಸ್ಕರ ಒಂದು ಹಮ್ಮಿಕೊಂಡಿದ್ದೋ ಧರಣಿಯನ್ನು. ಆವಾಗ CM ಅವರು ನಮ್ಮ ಇವ್ರನ್ನ ಕಳಿಸಿ, ಜಾರಕಿಹೊಳಿ ಸಾಹೇಬರನ್ನು ಕಳಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳಿದರು. ಮತ್ತು ಸಂಜೆಗೆ ಅವ್ರನ್ನ ಕರೆಸಿ ಮಾತಾಡಿದ್ರು. ಆದ್ದರಿಂದ ಯಾವುದೇ ರೀತಿಯಾದ ಉತ್ತರ ನಮಗೆ ಬಂದಿಲ್ಲ. ಅವರು ನಮಗೆ ಸರಿಯಾದ ಒಂದು ಮಾರ್ಗದರ್ಶನ ಕೊಟ್ಟಿಲ್ಲ ಮತ್ತು ನಮಗೆ ಬೇಡಿಕೆಯನ್ನು ಈಡೇರಿಸ್ತೀವಿ ಅನ್ನತಕ್ಕಂಥ ವಿಚಾರವನ್ನು ನಮ್ಗೆ ತಿಳಿಸಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ವಿ, ಈಗ ಧರಣಿಯನ್ನು ಕುಂತ್ಕೊಂಡಿದ್ದೀವಿ. ಮತ್ತು ನಮಗೆ ಬೇಡಿಕೆ ಈಡೇರೋವರೆಗೂ ನಾವು ನಮಗೆ ಸರ್ಕಾರದಿಂದ ಬರ್ತಕ್ಕಂಥ DCRG, commutation, leave encashment ಇಷ್ಟು ನಮ್ಗೆ ಬರೋವರೆಗೂ ನಾವು ಈ ಧರಣಿಯನ್ನು ಮುಂದುವರಿಸ್ತಾ ಇರ್ತೀವಿ ಸರ್.
ಸರ್, ಇದು ಬೃಹತ್ ಮಟ್ಟದಲ್ಲಿ ಫ್ರೀಡಮ್ ಪಾರ್ಕು, ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಇಷ್ಟು ದೊಡ್ಡ ಮಟ್ಟದಾಗಿ ಹೋರಾಟ ಹಮ್ಮಿಕೊಂಡಿದ್ದೀರಾ. ಇದು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿಷಯ ಗೊತ್ತಾಗಿದೆಯಾ ಸರ್?
ಈಗಾಗಲೇ ವಿಷಯ ತಲುಪಿದೆ ಸರ್ ಅವ್ರಿಗೆ. ಈಗ ತಲುಪಿದೆ, ಈಗಲೂ ಇವತ್ತು ತಲುಪಿದೆ, ಈಗಾಗಲೇ ಅವ್ರಿಗೆ ಹೋಗ್ತಾ ಇದೆ. ಆದರೆ ಅವ್ರು ಇನ್ನೂ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ.
ಅವರೇನಾದರೂ ಬರೋ ಥರ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಬಂದು ತಮ್ಮ ಹತ್ರ ಮನವಿ ಸ್ವೀಕರಣೆ ಮಾಡಿ ಏನಾದರೂ ಭರವಸೆ ಕೊಡೋ ಥರ ಇದ್ದಾರಾ?
ಈಗ ಸದ್ಯಕ್ಕೆ ಏನು ಕಾಣ್ತಾ ಇಲ್ಲ. ಮತ್ತು ನಮ್ಮ ನಿನ್ನೆ ಇವರು ಬಂದಿದ್ರು, ಆರ್ಥಿಕ ಇಲಾಖೆಯವರು. ಯಾವುದೇ ರೀತಿಯಾದ ಬರವಣಿಗೆ ರೂಪದಲ್ಲಿ ನಮಗೆ ತಲುಪಿಸಿಲ್ಲ. ಆದರೆ ನಾವು ಧರಣಿ ಕೈ ಬಿಡಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದು ನಮಗೆ ಒಪ್ಪಿಗೆ ಆಗಿಲ್ಲ ಸರ್.
ಸರ್, ನಾವು ಮತ್ತೆ ರಿಪಿಟೇಷನ್ ಪ್ರಶ್ನೆ ಕೇಳ್ತೀವಿ ಅಂತ ನಾವು ಹೇಳ್ತಾ ಇಲ್ಲ.
ಹೇಳಿ ಸರ್.
ನೀವು ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ, ಹಿರಿಯರಿದ್ದೀರಾ. ತಾವು ಒಂದು ನಾಲ್ಕೈದು ಜನ ಹೋಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಥವಾ ಉಪಮುಖ್ಯಮಂತ್ರಿಗಳು DK Shivakumar ಅವ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರಿಗೊಂದು ಮನವಿ ಪತ್ರ ಕೊಟ್ಟು ನೀವು ಏನು ಕುತ್ಕೊಂಡು ನೀವು ಬಗೆಹರಿಸ್ಕೋಬೋದು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ತಾವೇನು ಹೇಳಿ ಇಷ್ಟ?
ಈಗಾಗಲೇ ನಾವೆಲ್ರಿಗೂ DCMಗೂ ಕೊಟ್ಟಿದ್ದೀವಿ, CM ಅವ್ರಿಗೂ ಕೊಟ್ಟಿದ್ದೀವಿ. ಅವ್ರ ಹತ್ರ ಮನವಿಯನ್ನು ನಾವೆಲ್ಲ ತಲುಪಿಸಿದ್ದೀವಿ ಸರ್. ಆಗಲೇ ತಲುಪಿದೆ ಅವ್ರಿಗೆ. ಅವರಾಗಲೇ ವರದಿಯನ್ನು ಮಾಡ್ತಾ ಇದ್ರು. ಆದರೆ CM ಅವರು ಯಾಕೋ ನಮ್ಮ ಮೇಲೆ ಈ ಥರ ಧೋರಣೆ ತೋರ್ತಾರೆ, ಅದು ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ನಾವು ಏನು ಹೇಳ್ಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಸರ್, ಇಷ್ಟೆಲ್ಲ ಭಾಳಷ್ಟು ಎಫರ್ಟ್ ಹಾಕಿ ಇಷ್ಟು ಕೆಟ್ಟ ಬಿಸಿಲಲ್ಲಿ ಇಷ್ಟು ಹೆಣ್ಮಕ್ಳೆಲ್ಲ ಎಲ್ಲ ಹೆಣ್ಮಕ್ಳಿಗೂ ಆರೋಗ್ಯ ಫಿಟ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು, ಇಲ್ಲ,
ಪ್ರತಿಯೊಂದು ಹೆಣ್ಮಕ್ಳು ಒಂದೊಂದು ಥರ ಇರ್ತಾರೆ. ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀರಾ ಸರ್?
ನಮಗೆ ಸಿಗುತ್ತೆ ಅಂತ ಅನ್ಕೊಂಡಿದ್ದೀವಿ. ನಾವು ಸಿಗೋವರೆಗೂ ಹೋರಾಟ ಮಾಡ್ತೀವಿ ಅಂತ ನಮ್ಮ ಮನಸ್ಸಲ್ಲಿದೆ.
Okay sir.
ಕಾನೂನಾತ್ಮಕವಾಗಿ ಮುಂದೆ ಹೋರಾಟಕ್ಕೆ ನಾವು ರೆಡಿ ಆಗ್ತೀವಿ.
ಓಕೆ ಸರ್, ತಮ್ಮ ಹೆಸರು, ತಮ್ಮ ಪರಿಚಯ ಸರ್?
ನನ್ನ ಹೆಸರು ಚೆನ್ನಯ್ಯ ಅಂತ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ನಾವು ಈ ಸದಸ್ಯರಾಗಿದ್ದೀವಿ ಸರ್ ಇದರಲ್ಲಿ.
ಓಕೆ.